ಈ ವರ್ಷದ ಆರಂಭದಲ್ಲೇ ಟೀಂ ಇಂಡಿಯಾ ಆಟಗಾರರಿಗೆ bcci ಬಿಸಿ ಮುಟ್ಟಿಸಲು ಮುಂದಾಗಿತ್ತು. ಭಾರತ ತಂಡದಲ್ಲಿ ಶಿಸ್ತು ನಿಯಮ ಪಾಲನೆ ಮಾಡಲು ಹಲವು ನಿಯಮಗಳನ್ನು ತಂದಿತ್ತು. ಕೆಲ ನಿಯಮಗಳು ಕೆಲ ಆಟಗಾರರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಭಾರತ ತಂಡದ ಸ್ಟಾರ್ ಕ್ರಿಕೆಟಿಗ virat kohli ಅಸಮಾಧಾನ ಹೊರಹಾಕಿದ ನಂತರ bcci ವಿಧಿಸಿದ್ದ ಕಟ್ಟುನಿಟ್ಟಿನ ನಿಯಮಗಳನ್ನು ಸಡಿಲಗೊಳಿಸುತ್ತಾ ಇಲ್ವಾ ಅನ್ನೋ ಕುತೂಹಲ ಹುಟ್ಟಿಸಿದೆ. ಕ್ರಿಕೆಟಿಗರ ಮೋಜಿಗೆ ಬ್ರೇಕ್ ಹಾಕಿತ್ತು bcci. Kohli ಗರ್ಜನೆಗೆ ತಲೆಬಾಗುತ್ತಾ bcci. ಆಸ್ಟ್ರೇಲಿಯಾದಲ್ಲಿ ನಡೆದ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಟೆಸ್ಟ್ ಸರಣಿಯಲ್ಲಿ ಭಾರತ ಸೋತಿತ್ತು. ಆಸ್ಟ್ರೇಲಿಯಾ ವಿರುದ್ಧ ಭಾರತ 3-1ರಿಂದ ಹೀನಾಯವಾಗಿ ಸೋಲು ಕಂಡಿತ್ತು. ಈ ಸೋಲಿನ ಬಳಿಕ ಟೀಂ ಇಂಡಿಯಾ ಆಟಗಾರರು ಸಾಕಷ್ಟು ಟೀಕೆಗೆ ಗುರಿಯಾಗಿದ್ರು. ಹೀಗಾಗಿ ಟೀಂ ಇಂಡಿಯಾ ಆಟಗಾರರ ಮೋಜು ಮಸ್ತಿಗೆ ಬ್ರೇಕ್ ಹಾಕುವುದರ ಜೊತೆಗೆ ತಂಡದಲ್ಲಿ ಶಿಸ್ತು ಪಾಲನೆ ಸಲುವಾಗಿ bcci ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೆ ತಂದಿತ್ತು. ಆ ನಿಯಮಗಳಲ್ಲಿ ಆಟಗಾರರ ಅಸಮಾಧಾನಕ್ಕೆ ಕಾರಣವಾಗಿದ್ದು ವಿದೇಶಿ ಸರಣಿಗಳ ವೇಳೆ ಕುಟುಂಬಸ್ಥರಿಗೆ ನಿಗದಿತ ಸಮಯ ನಿಗದಿ ಮಾಡಿದ್ದು. ವಿದೇಶಿ ಪ್ರವಾಸ 45 ದಿನಗಳದ್ದಾಗಿದ್ರೆ ಆಟಗಾರರ ಕುಟುಂಬಸ್ಥರು ಗರಿಷ್ಠ 14 ದಿನಗಳು ಮಾತ್ರ ಜೊತೆಯಲ್ಲಿ ಇರಬಹುದು. ಹಾಗೆ ಕುಟುಂಬಸ್ಥರು ಆಟಗಾರರನ್ನ ಭೇಟಿ ಮಾಡಲು ನಿಗದಿತ ಸಮಯ ನಿಗದಿ ಮಾಡಲಾಗಿತ್ತು. ಈ ನಿಯಮದ ಹೊರತಾಗಿ ಪ್ಲೇಯರ್ಸ್ಗಳು ತಮ್ಮ ಕುಟುಂಬಸ್ಥರನ್ನ ಜೊತೆಯಲ್ಲೇ ಇರಿಸಿಕೊಳ್ಳುವುದಾದ್ರೆ ಅದರ ವೆಚ್ಚವನ್ನು ನಾವು ಭರಿಸಲ್ಲ ಅಂತ ಕಟ್ಟುನಿಟ್ಟಾಗಿ ರೂಲ್ಸ್ ಮಾಡಿತ್ತು. BCCIಯ ಈ ನಿಯಮಕ್ಕೆ ಆಟಗಾರರು ಅಸಮಾಧಾನ ವ್ಯಕ್ತಪಡಿಸಿದ್ರು. Team India captain Rohit Sharma off the record ಬೇಸರ ವ್ಯಕ್ತಪಡಿಸಿದ್ರೆ, ಸ್ಟಾರ್ ಕ್ರಿಕೆಟಿಗ virat kohli ಬಹಿರಂಗವಾಗಿಯೇ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ virat kohli bcci ನಿಯಮವನ್ನ ಬಹಿರಂಗವಾಗಿ ವಿರೋಧಿಸಿದ್ರು. ಅತ್ಯಂತ ಒತ್ತಡದ ಸನ್ನಿವೇಶದಲ್ಲಿ ತಮ್ಮ ಅತ್ಯಾಪ್ತರು, ಕುಟುಂಬಸ್ಥರು ಜೊತೆಗಿದ್ರೆ ಒಳ್ಳೆಯದು, ಹೋಟೆಲ್ ರೂಮ್ನಲ್ಲಿ ಒಬ್ಬರೇ ಒತ್ತಡದಲ್ಲಿರುವುದು ಅತ್ಯಂತ ಕಷ್ಟಕರ ಅಂತ ಹೇಳಿದ್ರು. ಅದ್ಯಾವಾಗ ಭಾರತ ತಂಡದ ಸ್ಟಾರ್ ಕ್ರಿಕೆಟಿಗ virat kohli ವಿರೋಧಿಸಿದ್ರೋ ಅದು BCCIವರೆಗೂ ತಲುಪಿತ್ತು. ನಂತರ ಕೊಹ್ಲಿ ಮಾತಿಗೆ ಕ್ರಿಕೆಟ್ ಲೋಕದಲ್ಲಿ ಪರ ವಿರೋಧ ಚರ್ಚೆಗಳು ಶುರುವಾಗಿದ್ವು. ಕೊಹ್ಲಿ ಮಾತನ್ನ ಕೆಲವರು ಟೀಕಿಸಿದ್ರೆ ಮತ್ತೆ ಕೆಲವರು ಕೊಹ್ಲಿ ಪರ ಬ್ಯಾಟ್ ಬೀಸಿದ್ದಾರೆ. ಭಾರತದ ತಂಡ ಮಾಜಿ ದಿಗ್ಗಜ ಆಟಗಾರ ಕಪಿಲ್ ದೇವ್ ಕೂಡ ಕೊಹ್ಲಿ ಪರ ನಿಂತಿದ್ದಾರೆ. ಆಟಗಾರರೊಂದಿಗೆ ಕುಟುಂಬ ಸದಸ್ಯರಿಗೆ ಅವಕಾಶ ನೀಡುವುದು ಅವಶ್ಯಕ, ಹಾಗೆ ಆಟಗಾರರು ಕುಟುಂಬದ ಜೊತೆಗೆ ಆಟದ ಮೇಲೂ ಹೆಚ್ಚಿನ ಗಮನ ಹರಿಸಬೇಕು, ತಂಡಕ್ಕೆ ಮೊದಲ ಆದ್ಯತೆ ನೀಡಬೇಕು ಅಂತ ಹೇಳಿದ್ದಾರೆ. bcci ನಿಯಮದ ಬಗ್ಗೆ ಎಲ್ಲೆಡೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದ್ದಂತೆ ಮೊದಲಿಗೆ ನಿಯಮ ಮರುಪರಿಶೀಲನೆ ಮಾಡಲಿದೆ. ಕುಟುಂಬಸ್ಥರ ನಿರ್ಬಂಧ ನಿಯಮವನ್ನ ಸಡಿಲಗೊಳಿಸಲು ಚಿಂತನೆ ನಡೆಸುತ್ತಿದೆ ಅಂತ ಹೇಳಲಾಗ್ತಿತ್ತು. ಆದರೆ ಸದ್ಯಕ್ಕೆ ವಿದೇಶಿ ಪ್ರವಾಸಿಗಳಲ್ಲಿ ಭಾರತೀಯ ಆಟಗಾರರಿರುವ ಮಾರ್ಗಸೂಚಿಗಳನ್ನ ಬದಲಾಯಿಸುವುದಿಲ್ಲ ಅಂತ bcci ಕಾರ್ಯದರ್ಶಿ ದೇವಜಿತ್ ಸೈಕಿಯಾ ಸ್ಪಷ್ಟನೆ ನೀಡಿದ್ದಾರೆ. ಆದಾಗ್ಯೂ ಕುಟುಂಬಸ್ಥರ ನಿರ್ಬಂಧ ನಿಯಮದ ಬಗ್ಗೆ ಕೊಹ್ಲಿ ಗರ್ಜಿಸಿರೋದ್ರಿಂದ bcci ತಲೆಬಾಗುತ್ತಾ ಅನ್ನೋದನ್ನ ಕಾದ್ನೋಡ್ಬೇಕಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.